ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ. ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ 19-1-2026. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 9-9-1968. ಓಂ ನಮಃ ಶಿವಾಯ. ತಿಳುವಳಿಕೆಯುಳ್ಳ ಮಕ್ಕಳೇ, ತಂದೆಯ ಬಳಿ ಯಾವುದೇ ಪ್ರಶ್ನೆ ಕೇಳುವಂತಹದ್ದು ಇರುವುದಿಲ್ಲ. ವಾಣಿ ಹೀಗೆಯೇ ನಡೆಯುತ್ತಿದ್ದರೆ ಸಂಕಲ್ಪಗಳಿಗೆ ರೆಸ್ಪಾನ್ಸ್ ಅವಶ್ಯವಾಗಿ ಸಿಗುತ್ತದೆ. ಎಲ್ಲ ವಿಷಯಗಳನ್ನು ತಂದೆ ತಾನಾಗಿಯೇ ತಿಳಿಸುತ್ತಾರೆ. ಇಂದು ಇಲ್ಲವೇ ನಾಳೆ, ನಾಡಿದ್ದು ತಿಳಿಸುತ್ತಾರೆ. ಕೇಳುವಂತಹ ಯಾವುದೇ ವಿಷಯ ಇರುವುದಿಲ್ಲ. ಓಂ ನಮಃ ಶಿವಾಯ. ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರಾ? ಮೊಟ್ಟ ಮೊದಲು ಮಕ್ಕಳಿಗೆ ಇದನ್ನೇ ತಿಳಿಸಲಾಗುತ್ತದೆ. ನಿಮ್ಮನ್ನು ದೇಹಿ ಎಂದು ತಿಳಿದುಕೊಂಡಿದ್ದೀರಾ ಅಥವಾ ದೇಹ ಎಂದು ತಿಳಿದುಕೊಂಡಿದ್ದೀರಾ? ಇಂತಹ ಪ್ರಶ್ನೆಯನ್ನು ಶಿವಬಾಬರವರ ಹೊರತಾಗಿ ಬೇರೆ ಯಾರೂ ಕೇಳಲು ಸಾಧ್ಯವಿಲ್ಲ. ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಅವರಿಗೆ ಸರ್ವಶಕ್ತಿವಂತ ಎಂದು ಕರೆಯಲಾಗುತ್ತದೆ. ಸರ್ವಶಕ್ತಿವಾನ್ ಮತ್ತು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಎಂದು ಕರೆಯಲಾಗುತ್ತದೆ. ತಂದೆ ಅವಶ್ಯವಾಗಿ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಾರೆ. ಶ್ರೇಷ್ಠಾತಿ ಶ್ರೇಷ್ಠ ಪದವಿ ಈ ಲಕ್ಷ್ಮೀನಾರಾಯಣರದಾಗಿದೆ. ಈ ಸಮಯದಲ್ಲಿ ಇದು ಇಲ್ಲ. ಎಲ್ಲಿ ಹೋಯಿತು? ಪ್ರಪಂಚಕ್ಕೆ ಗೊತ್ತಿಲ್ಲ. ಲಕ್ಷ್ಮೀನಾರಾಯಣರು ಈ ಸೃಷ್ಟಿಯ ಆದಿ ಸನಾತನ ದೇವಿ ದೇವತೆಗಳಾಗಿದ್ದರು ಎಂದು ನಿಮಗೆ ಗೊತ್ತಿದೆ. ದೇವಿ ದೇವತೆಗಳಿಗೆ ಭಗವಾನ್ ಭಗವತಿ ಎಂದು ಕರೆಯಲಾಗುತ್ತದೆ. ಏಕೆಂದರೆ ದೇವಿ ದೇವತೆಗಳಾಗಲು ಭಗವಂತನೇ ಓದಿಸಿದ್ದಾರೆ. ಅದಕ್ಕೆ ಅವರಿಗೆ ದೇವಿ ದೇವತೆಗಳು ಡಿಟಿಸಮ್ ಎಂದು ಕರೆಯಲಾಗುತ್ತದೆ. ಅವರ ರಾಜ್ಯವು ಇಲ್ಲಿ ಭಾರತದಲ್ಲಿತ್ತು. ಬೇರೆ ಯಾರ ರಾಜ್ಯವೂ ಇರಲಿಲ್ಲ. 84 ಜನ್ಮಗಳನ್ನು ತೆಗೆದುಕೊಂಡಿದ್ದಾರೆ. ದೇವತೆಯಿಂದ ಕ್ಷತ್ರಿಯರಾಗಿದ್ದಾರೆ. ಪುನರ್ಜನ್ಮ ತೆಗೆದುಕೊಳ್ಳುತ್ತಾ ಹೆಸರು, ರೂಪ, ದೇಶ, ಕಾಲ ಬದಲಾಗುತ್ತಾ ಬದಲಾಗುತ್ತಾ 84 ಜನ್ಮಗಳನ್ನು ತೆಗೆದುಕೊಳ್ಳುತ್ತಾರೆ. 84 ಜನ್ಮಗಳಲ್ಲಿ ಶರೀರವೂ ಬೇರೆ, ಹೆಸರೂ ಬೇರೆ. ಇದನ್ನು ತಂದೆಯೇ ಕುಳಿತು ತಿಳಿಸುತ್ತಾರೆ. ಮನುಷ್ಯರಿಗೆ ಗೊತ್ತಿಲ್ಲ. ಶಾಸ್ತ್ರಗಳಲ್ಲಿಯೂ ಈ ಮಾತುಗಳಿಲ್ಲ. ಬೇಹದ್ದಿನ ತಂದೆ ಎಂದೂ ಶಾಸ್ತ್ರಗಳನ್ನು ತೆಗೆದುಕೊಂಡು ಹೇಳುವುದಿಲ್ಲ. ಇಲ್ಲಿ ಕುಳಿತು ಜ್ಞಾನ ಕೊಡುತ್ತಾರೆ. ತನ್ನ ಮತ್ತು ಸೃಷ್ಟಿಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಂದೆಯೇ ಕೊಡುತ್ತಾರೆ. ನೀವು 84 ಜನ್ಮಗಳನ್ನು ಹೇಗೆ ತೆಗೆದುಕೊಂಡಿದ್ದೀರಿ? ಮನುಷ್ಯರು 84 ಜನ್ಮಗಳನ್ನು ಹೇಗೆ ಭೋಗಿಸುತ್ತಾರೆ?
ಬೇರೆ ಯಾರೂ ಇದನ್ನು ತಿಳಿದುಕೊಂಡಿಲ್ಲ. ಅವರು 84 ಲಕ್ಷ ಜನ್ಮ ಎಂದು ಹೇಳುತ್ತಾರೆ. ತಂದೆ ಜ್ಞಾನ ಸಾಗರರಾಗಿದ್ದಾರೆ. ಸುಖ ಶಾಂತಿಯ ಸಾಗರ ತಂದೆಗೆ ಮಾತ್ರ ಕರೆಯಲಾಗುತ್ತದೆ. ದೇವತೆಗಳ ಮಹಿಮೆ ಬೇರೆಯೇ ಇದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಹಿಮೆ ಕೂಡ ಶ್ರೇಷ್ಠಾತಿ ಶ್ರೇಷ್ಠವಾಗಿದೆ. ಅವರು ಜ್ಞಾನದ ಸಾಗರನಾಗಿದ್ದಾರೆ. ನಿಮ್ಮನ್ನು ನಾಸ್ತಿಕರಿಂದ ಆಸ್ತಿಕರನ್ನಾಗಿ ಮಾಡುತ್ತಾರೆ. ಜ್ಞಾನದಿಂದ ಸದ್ಗತಿ, ಭಕ್ತಿಯಿಂದ ದುರ್ಗತಿಯಾಗುತ್ತದೆ. ತಂದೆ ಹೇಳುತ್ತಾರೆ, ನಾನು ನಿಮಗೆ ಸದ್ಗತಿಯನ್ನು ಕೊಡಲು ಬಂದಿದ್ದೇನೆ, ಮತ್ತೆ ದುರ್ಗತಿ ಹೇಗಾಗುತ್ತದೆ? ತಂದೆಯೇ ಕುಳಿತು ಎಲ್ಲ ರಹಸ್ಯವನ್ನು ತಿಳಿಸುತ್ತಾರೆ. ತಂದೆ ಆತ್ಮಗಳಿಗೆ ತಿಳಿಸುತ್ತಾರೆ. ಆತ್ಮಗಳೇ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತವೆ. ಮನುಷ್ಯರು ಹೇಳುತ್ತಾರೆ ಈಶ್ವರ ಸರ್ವವ್ಯಾಪಿ ಎಂದು. 5 ವಿಕಾರಗಳು ಸರ್ವವ್ಯಾಪಿ ಆಗಿವೆ ಎಂದು ತಂದೆ ತಿಳಿಸುತ್ತಾರೆ. ದೇವತೆಗಳಲ್ಲಿ 5 ವಿಕಾರಗಳು ಇರುವುದೇ ಇಲ್ಲ. ಯಾರಲ್ಲಿ 5 ವಿಕಾರಗಳಿವೆಯೋ ಅವರಿಗೆ ಅಸುರಿ ಸಂಪ್ರದಾಯದವರು ಎಂದು ಕರೆಯಲಾಗುತ್ತದೆ. ಊಟ, ಪಾನೀಯ, ನಡತೆ ಮುಂತಾದವು ದೇವತೆಗಳಿಗಿಂತ ಸಂಪೂರ್ಣ ಭಿನ್ನವಾಗಿದೆ. ಮಕ್ಕಳು ಧಾರಣೆಯನ್ನು ಬಹಳ ಚೆನ್ನಾಗಿ ಇಟ್ಟುಕೊಳ್ಳಬೇಕು. ಅದರಲ್ಲಿ ಅಂತರ್ಮುಖತೆ ಬಹಳ ಬೇಕು. ಶಾಂತರಾಗಿರಬೇಕು. ಬಾಯಿಂದ ಏನೂ ಮಾತನಾಡಬಾರದು. ಮೊದಲು ಅವಶ್ಯವಾಗಿ ತಿಳಿಸಬೇಕಾಗುತ್ತದೆ, ನಂತರ ಸುಮ್ಮನಾಗಬೇಕು. ಅಂದರೆ ಎಷ್ಟು ಹೇಳಿದರೂ ಅವ್ರು ಕೇಳಲ್ಲ ಅಂದಾಗ ನೀವು ಸುಮ್ಮನಾಗ್ಬಿಡ್ರಿ. ತಂದೆ ಮತ್ತು ಆಸ್ತಿ ಇದನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ತಂದೆಯ ಮೂಲಕ ನಾವು ಮನುಷ್ಯರಿಂದ ದೇವತೆಗಳಾಗುತ್ತೇವೆ. ಆದ್ದರಿಂದ ದೈವಿ ಗುಣಗಳನ್ನು ಅವಶ್ಯವಾಗಿ ಧಾರಣೆ ಮಾಡಿಕೊಳ್ಳಬೇಕು. ದೇವತೆಗಳು ಬೀಡಿ ಸೇದುವುದಿಲ್ಲ. ಸೇದದಿದ್ದರೆ ಹೊಟ್ಟೆ ನೋವು ಬರುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಮತ್ತೆ ನೋವು ಬರುವುದಾದರೆ ಅವರು ದೇವತೆಯಾಗಲು ಸಾಧ್ಯವಿಲ್ಲ. ಅಷ್ಟು ನಷ್ಟ ಉಂಟಾಗುತ್ತದೆ. ಜನ್ಮ ಜನ್ಮಾಂತರದ ಪದವಿ ಭ್ರಷ್ಟ ಆಗುತ್ತದೆ. ವಿಕಾರಗಳ ಅಭ್ಯಾಸ ಎಷ್ಟು ಕೆಟ್ಟದ್ದಾಗಿದೆ. ಬಹಳ ಹೊಲಸು ಪ್ರಪಂಚವಾಗಿದೆ. ಅದಕ್ಕೆ ಇದನ್ನು ವೈಶ್ಯಾಲಯ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ವಿಕಾರಗಳಲ್ಲಿ ಹೋಗುತ್ತಾರೆ. ಶಿವಾಲಯದಲ್ಲಿ ವಿಕಾರಗಳು ಇರುವುದೇ ಇಲ್ಲ. ಆದ್ದರಿಂದಲೇ ಬಾಬಾ ಚೀಟಿ ಬರೆಸಿಕೊಂಡಿದ್ದರು. ಕಲಿಯುಗಿ ವೈಶ್ಯಾಲಯದಲ್ಲಿರಬೇಕು ಅಥವಾ ಸತ್ಯಯುಗಿ ಶಿವಾಲಯದಲ್ಲಿರಬೇಕು. ದಿನ ಪ್ರತಿದಿನ ಚೆನ್ನಾಗಿ ತಿಳಿಸುವಂತಹ ಯುಕ್ತಿಗಳನ್ನು ತೆಗೆಯುತ್ತಾ ಹೋಗುತ್ತಾರೆ. ಮಂಗಗಳಿಗೆ ರತ್ನವನ್ನು ಕೊಟ್ಟರೆ ಅವು ಕೋತಿಗಳು ಎಸೆದು ಬಿಡುತ್ತವೆ. ಯಾರು ಕೋತಿಗಳಿದ್ದಾರೋ ಅವರನ್ನು ತಂದೆ ಮಂದಿರಕ್ಕೆ ಯೋಗ್ಯ ಆಗುವಂತೆ ಮಾಡುತ್ತಾರೆ. ರಾವಣನ ಮೇಲೆ ಜಯವನ್ನು ಕೊಡಿಸುತ್ತಾರೆ. ಶಾಸ್ತ್ರಗಳಲ್ಲಿ ಏನೇನೋ ಕುಳಿತು ಬರೆದಿದ್ದಾರೆ. ಕಪಿ ಸೈನ್ಯವು ಸೇತುವೆಯನ್ನು ಕಟ್ಟಿತು. ಇದೇನು ಸೇತುವೆಯನ್ನು ಈಗ ನೀವು ಕಟ್ಟುತ್ತಿದ್ದೀರಿ ಆ ಕಡೆಗೆ ಹೋಗುವುದಕ್ಕಾಗಿ. ಬಾಕಿ ಆ ಕೋತಿಗಳ ಮಾತೇನಲ್ಲ.
ಈ ಇಡೀ ಪ್ರಪಂಚವು ಬೇಹದ್ದಿನ ಲಂಕೆಯಾಗಿದೆ. ನಾವು ಸತ್ಯಯುಗದಲ್ಲಿ ಏಕೆ ಬರುವುದಿಲ್ಲ ಎಂದು ಯಾರಾದರೂ ಕೇಳಬಹುದು. ಅರೆ, ಇದು ಅನಾದಿ ಮಾಡಲ್ಪಟ್ಟಿರುವ ಡ್ರಾಮಾದ ಚಕ್ರವಾಗಿದೆ. ಇದು ತಿರುಗುತ್ತಲೇ ಇರುತ್ತದೆ. ತಿಳಿಸುವುದಕ್ಕಾಗಿ ಚಿತ್ರಗಳು ಬಹಳ ಚೆನ್ನಾಗಿವೆ. ನಾವೆಲ್ಲರೂ ಸತ್ಯಯುಗದಲ್ಲಿ ಬರುತ್ತೇವೆ ಎಂದು ಎಲ್ಲರೂ ಹೇಳುವುದಿಲ್ಲ. ಯಾರು ಎಷ್ಟು ಶ್ರೇಷ್ಠ ಪದವಿ ಪಡೆಯುತ್ತಾರೋ ಅಷ್ಟೇ ಮತ್ತೆ ನೀಚರಾಗುತ್ತಾರೆ. ಯಾರು ಸಂಪೂರ್ಣ ಸಾಹುಕಾರರು ಅವರು ಸಂಪೂರ್ಣ ಬಡವರಾಗುತ್ತಾರೆ. ಈ ಲೆಕ್ಕಾಚಾರವನ್ನು ತಂದೆಯೇ ಬಂದು ತಿಳಿಸುತ್ತಾರೆ. ಇದನ್ನು ನೀವು ಆ ಸಮಯದಲ್ಲಿಯೇ ಧಾರಣೆ ಮಾಡಿಕೊಳ್ಳಬಹುದು. ಶಿಕ್ಷಣವನ್ನು ಈಗಲೇ ಓದಬೇಕು. ತಂದೆಗೆ ಕೃತಜ್ಞತೆ ಸಲ್ಲಿಸಬೇಕು, ನೆನಪು ಮಾಡಬೇಕು. ನಾವು ಭಗವಂತನ ವಿದ್ಯಾರ್ಥಿಗಳು ಆಗಿದ್ದೇವೆ. ಗಾಡ್ ಫಾದರ್ ನಮಗೆ ಓದಿಸುತ್ತಾರೆ. ನಮಗೆ ವಿಧೇಯಕ ಸೇವಕನಂತಿದ್ದಾರೆ. ಮಕ್ಕಳ ಸೇವೆ ಮಾಡುತ್ತಾರಲ್ಲವೇ? ಭಗವಂತ ಬಂದು ನೀವು ವಿದ್ಯಾರ್ಥಿಗಳ ಸೇವೆ ಮಾಡುತ್ತಾರೆ. ಇಂತಹ ತಂದೆಯನ್ನು ಅಂದರೆ ಶಿಕ್ಷಕನನ್ನು ನೆನಪು ಮಾಡಿ ಎಂದು ತಂದೆ ಹೇಳುತ್ತಾರೆ. ಟೀಚರನ್ನು ನೆನಪು ಮಾಡಿದೆವೆಂದರೆ ತಂದೆಯನ್ನು ನೆನಪು ಮಾಡಿದಂತೆ. ನೆನಪಿನಿಂದ ವಿಕರ್ಮ ವಿನಾಶವಾಗುತ್ತದೆ. ತಂದೆ, ಟೀಚರ್, ಸದ್ಗುರು ಒಬ್ಬರೇ ಆಗಿದ್ದಾರೆ. ನಿಮಗೆ ಮೂರು ಅವಕಾಶ ಕೊಟ್ಟಿದ್ದಾರೆ. ತಂದೆಯನ್ನಲ್ಲ, ಯಾರು ಓದಿಸುತ್ತಾರೋ ಆ ಟೀಚರನ್ನು ನೆನಪು ಮಾಡಿ. ಸ್ಟೂಡೆಂಟ್ಸ್ ಟೀಚರನ್ನು ನೆನಪು ಮಾಡಬೇಕಲ್ಲವೇ? ಆಗಲೇ ಪಾಸಾಗುತ್ತೀರಿ. ಆಗ ಮತ್ತೆ ಹೊಸ ಪ್ರಪಂಚಕ್ಕೆ ಹೊರಟು ಹೋಗುತ್ತೀರಿ. ಈಗ ಈ ಹಳೆಯ ಪ್ರಪಂಚದಲ್ಲಿ ಇರುವುದಿಲ್ಲ ಎಂದು ಮಕ್ಕಳಿಗೆ ಗೊತ್ತಿದೆ. ಇದು ಸಂಪೂರ್ಣ ಚೀಚಿ ಹೊಲಸು ಪ್ರಪಂಚವಾಗಿದೆ. ಅಪಾರವಾದ ದುಃಖವಿದೆ. ಚಿಕ್ಕ ವಯಸ್ಸಿನಲ್ಲಿ ಸಾಯುವುದು, ರೋಗಿಗಳಾಗಿರುವುದು, ಆಪರೇಷನ್ ಮಾಡಿಸುವುದು, ಮಗು ಹುಟ್ಟಬೇಕಾದರೆ ಹೊಟ್ಟೆ ಸೀಳುವುದು, ಅಪಾರ ದುಃಖವಿದೆ. ಅಲ್ಲಿ ಅಪಾರವಾದ ಸುಖವಿರುತ್ತದೆ. ಈಗ ನೀವು ಎರಡನ್ನೂ ತಿಳಿದುಕೊಂಡಿದ್ದೀರಿ. ಸುಖದ ಜಗತ್ತು ಹಾಗೂ ದುಃಖದ ಜಗತ್ತಿನ ಬಗ್ಗೆ ಎರಡೂ ತಿಳಿದುಕೊಂಡಿದ್ದೀರಿ. ಬೇಹದ್ದಿನ ತಂದೆಯಿಂದ ಅಪಾರವಾದ ಸುಖವನ್ನು ಪಡೆದುಕೊಳ್ಳುತ್ತಿದ್ದೀರಿ. ಬೇಹದ್ದಿನ ಸುಖವು ಸ್ವರ್ಗದ್ದಾಗಿದೆ. ಈಗ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಪ್ರಪಂಚಕ್ಕೆ ಇದು ಗೊತ್ತಿಲ್ಲ. ಕಲಿಯುಗ ಇನ್ನು 40,000 ವರ್ಷ ಇದೆ ಎಂದು ತಿಳಿದುಕೊಂಡಿದ್ದಾರೆ. ಮತ್ತು ತಂದೆ ಹೇಳುತ್ತಾರೆ, ಇಡೀ ಕಲ್ಪವೇ 5,000 ವರ್ಷದ್ದಾಗಿದೆ. ಹಾಗಾದರೆ ಮನುಷ್ಯರು ಘೋರ ಕತ್ತಲೆಯಲ್ಲಿದ್ದಾರಲ್ಲವೇ? ಈಗ ತಂದೆ ನಿಮಗೆ ತಿಳಿಸುತ್ತಿದ್ದಾರೆ, ನೀವು ಮತ್ತೆ ಬೇರೆಯವರಿಗೆ ತಿಳಿಸಬೇಕು. ನಿರಂತರ ನನ್ನನ್ನು ನೆನಪು ಮಾಡಿ ಮತ್ತು ಅನ್ಯರಿಗೂ ನೆನಪು ಮಾಡಿಸಿ ಎಂದು ತಂದೆ ಹೇಳುತ್ತಾರೆ. ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಎಲ್ಲಕ್ಕಿಂತ ಶ್ರೇಷ್ಠ ಒಬ್ಬರೇ ಆಗಿದ್ದಾರಲ್ಲವೇ?
ಅಕಾಸುರ ಬಕಾಸುರ ಮುಂತಾದವರೆಲ್ಲರೂ ಮನುಷ್ಯರೇ ಆಗಿದ್ದಾರೆ. ಬೇರೆ ಯಾರೂ ಇರುವುದಿಲ್ಲ. ದುಶ್ಯಾಸನ ನಮ್ಮನ್ನು ಪತಿತರನ್ನಾಗಿ ಮಾಡುತ್ತಾನೆ ಎಂದು ದ್ರೌಪದಿ ಕೂಗಿಕೊಂಡಳು. ಇದು ಕೂಡ ಈಗಿನ ಮಾತೇ ಆಗಿದೆ. ಆ ಜನ್ಮದಲ್ಲಿ ಪತಿತಳಾಗುವುದಿಲ್ಲ. ಪವಿತ್ರಳಾಗುತ್ತಾಳೆಂದರೆ ಅರ್ಧ ಕಲ್ಪದವರೆಗೆ ಎಂದೂ ಪತಿತಳಾಗುವುದಿಲ್ಲ. ಅಲ್ಲಿ ವಿಕಾರ ಇರುವುದಿಲ್ಲ. ರಾವಣನ ರಾಜ್ಯ ಇರುವುದಿಲ್ಲ. ಯೋಗ ಬಲದಿಂದ ಎಲ್ಲ ಕೆಲಸ ನಡೆಯುತ್ತದೆ. ಮಗು ಬರುತ್ತದೆಂದರೆ ಎಲ್ಲ ಸಾಕ್ಷಾತ್ಕಾರವಾಗುತ್ತದೆ. ಈಗ ಮಗು ಅಗಲಿದೆ. ಶರೀರ ಬಿಡುವ ಸಮಯದಲ್ಲೂ ಸಾಕ್ಷಾತ್ಕಾರವಾಗುತ್ತದೆ. ಈಗ ಹೋಗಿ ಮತ್ತೆ ಮಗುವಾಗಬೇಕು. ಈ ಶರೀರವನ್ನು ಬಿಟ್ಟು ಹೊಸ ಪ್ರಪಂಚಕ್ಕೆ ಹೋಗಲಿದ್ದೇವೆ ಎಂದು ನೀವು ತಿಳಿದುಕೊಂಡಿದ್ದೀರಿ. ಅದಕ್ಕಾಗಿಯೇ ನೀವು ಓದುತ್ತೀರಿ. ಎಷ್ಟು ನಿಶ್ಚಯ ಬುದ್ಧಿ ಆಗುತ್ತೀರೋ ಅಷ್ಟೇ ಶ್ರೇಷ್ಠ ಪದವಿ ಪಡೆಯುತ್ತೀರಿ. ಮಕ್ಕಳಿಗೆ ಅನೇಕ ಪ್ರಕಾರದ ಸಂಶಯಗಳು ಬರುತ್ತಿರುತ್ತವೆ. ನಿಯಮಕ್ಕೆ ವಿರುದ್ಧವಾದ ಕೆಲಸವನ್ನು ಕೆಲವರು ಮಾಡುತ್ತಾರೆ. ಆಹಾರ ಪಾನೀಯ ಮುಂತಾದವುಗಳ ಪಾಲನೆ ಮಾಡುವುದಿಲ್ಲ. ಮಾಂಸಾಹಾರಿಗಳು ಎಂದೂ ದೇವತೆ ಆಗಲು ಸಾಧ್ಯವಿಲ್ಲ. ಶ್ರೇಷ್ಠ ಪದವಿ ಪಡೆಯಲು ಪುರುಷಾರ್ಥವನ್ನಂತೂ ಮಾಡಬೇಕಾಗುತ್ತದೆ. ಇಂತಹ ಬ್ರಾಹ್ಮಣಿ ಶ್ರೇಷ್ಠ ಪದವಿ ಪಡೆಯುತ್ತಾಳೆ ಎಂದು ನೀವು ತಿಳಿದುಕೊಳ್ಳುತ್ತೀರಿ. ತನ್ನ ಸಮಾನ ಎಷ್ಟು ಜನರನ್ನು ಮಾಡುತ್ತಾಳೆ? ಅವರಿಗೆ ಸದಾ ಗುಲಾಬಿ ಹೂವು ಎಂದು ಕರೆಯಲಾಗುತ್ತದೆ. ಕೆಲವರು ತಮ್ಮ ಸಮಾನ ಮಾಡುವುದೇ ಇಲ್ಲವೆಂದರೆ ಅವರು ಪ್ರಜೆ ಹೇಗೆ ಆಗುತ್ತಾರೆ? ಕೆಲವರಂತೂ ಬಹಳ ಸಾಹುಕಾರರಾಗಿ ಬಿಡುತ್ತಾರೆ, ಕೆಲವರು ಬಹಳ ಬಡವರು. ಇವೆಲ್ಲವೂ ಕರ್ಮದ ಫಲವಾಗಿದೆ. ಭವಿಷ್ಯದಲ್ಲಿ ನಿಮ್ಮ ಕರ್ಮದ ಫಲವು ಸಿಗುತ್ತದೆಯಲ್ಲವೇ? ತಂದೆಯೇ ಕರ್ಮ, ಅಕರ್ಮ, ವಿಕರ್ಮದ ಗತಿಯನ್ನು ತಿಳಿಸುತ್ತಾರೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿ ಎಂದು ಈಗ ನೀವು ಮಕ್ಕಳು ಈ ಸಂದೇಶವನ್ನು ಕೊಡಬೇಕು. ಆಗ ನೆನಪು ಮಾಡುತ್ತಾ ಮಾಡುತ್ತಾ ತಂದೆಯ ಬಳಿ ಹೊರಟು ಹೋಗುತ್ತೀರಿ. ಅಂತಮತಿ ಸೋಗತಿಯಾಗುತ್ತದೆ. ಬೇಹದ್ದಿನ ತಂದೆಯಿಂದ ಸ್ವರ್ಗದ ಆಸ್ತಿ 21 ಜನ್ಮಗಳಿಗಾಗಿ ಸಿಗುತ್ತದೆ. ಮತ್ತೆ 21 ಪೀಳಿಗೆ ಅಂದರೆ ವಯಸ್ಸಾಗುವವರೆಗೂ ಮೃತ್ಯು ಬರಲು ಸಾಧ್ಯವಿಲ್ಲ. ಅಲ್ಲಿ ಮೃತ್ಯುವಿನ ಶಬ್ದವೇ ಇರುವುದಿಲ್ಲ. ಕೇವಲ ಶರೀರ ಬದಲಾವಣೆಯಾಗುತ್ತದೆ. ಕುಮಾರ ಸ್ಥಿತಿಗೆ ಸತೋಪ್ರಧಾನ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಅಂದರೆ ಯುವ ಸ್ಥಿತಿಗೆ ಸತೋಪ್ರಧಾನ ಸ್ಥಿತಿ ಎಂದು ಕರೆಯಲಾಗುತ್ತದೆ. ಮುದುಕರ ಸ್ಥಿತಿಗೆ, ವೃದ್ಧಾಪ್ಯ ಸ್ಥಿತಿಗೆ ತಮೋಪ್ರಧಾನ ಸ್ಥಿತಿ ಎಂದು ಹೇಳಲಾಗುತ್ತದೆ. ತಂದೆ ಏನನ್ನು ತಿಳಿಸುತ್ತಾರೋ ಅದನ್ನು ಮತ್ತೆ ಬೇರೆಯವರಿಗೆ ತಿಳಿಸಬೇಕು. ತಿಳಿಸದಿದ್ದರೆ ಪದವಿ ಕಡಿಮೆಯಾಗುತ್ತದೆ. ಬಹಳ ಜನರಾದರೆ ಹೆಚ್ಚು ಸಮಯ ಕುಳಿತು ಯಾರಿಗೂ ತಿಳಿಸಲು ಆಗುವುದಿಲ್ಲ. ಕೇವಲ ಸಂದೇಶ ಕೊಡುತ್ತಾ ಇರುತ್ತೀರಿ. ಈಗ ಸ್ವಲ್ಪ ಜನರಿದ್ದಾರೆ, ಆದ್ದರಿಂದ ಸಮಯವನ್ನು ಕೊಡುತ್ತೀರಿ.
ವೃಕ್ಷ ಮೊದಲು ಚಿಕ್ಕದಾಗಿರುತ್ತದೆ, ನಂತರ ನಿಧಾನವಾಗಿ ಬೆಳೆಯುತ್ತಾ ಹೋಗುತ್ತದೆ. ಸೂರ್ಯವಂಶಿ ಚಂದ್ರವಂಶಿ ಎರಡೂ ತಯಾರಾಗುವವರೆಗೆ ಯುದ್ಧ ನಡೆಯಲು ಸಾಧ್ಯವಿಲ್ಲ. ತಯಾರಾದಾಗ ಯುದ್ಧಗಳು ಶುರುವಾಗಿ ಬಿಡುತ್ತವೆ. ಇಲ್ಲಿ ಸ್ತ್ರೀಯನ್ನು ನೋಡಿದರೂ ನೀವು ಅಲುಗಾಡುವುದಿಲ್ಲ, ತಲೆ ಕೆಳಗಾದ ಸಂಕಲ್ಪ ಬರುವುದಿಲ್ಲ, ಅಂದರೆ ಉಲ್ಟಾ ಸಂಕಲ್ಪಗಳು ಬರುವುದಿಲ್ಲ. ಕೆಲವೊಮ್ಮೆ ಮನೆಯಲ್ಲಿ ನೋಡಿದರೆ ತಟ್ಟನೆ ಕೆಟ್ಟ ಸಂಕಲ್ಪ ಬಂದು ಬಿಡುತ್ತದೆ. ಇಲ್ಲಿ ಎಣ್ಣೆಯ ವಸ್ತು, ಹುಳಿ ಮುಂತಾದ ತಮೋಗುಣಿ ವಸ್ತುಗಳನ್ನು ತಿನ್ನುತ್ತಾರೆ. ದೇವತೆಗಳು ಎಂದಾದರೂ ಹಸಿಮೆಣಸಿನಕಾಯಿ ಮುಂತಾದವುಗಳನ್ನು ತಿನ್ನುತ್ತಾರೇನೋ? ಇಲ್ಲಂತೂ ಹಸಿಮೆಣಸಿನಕಾಯಿ, ಬಜ್ಜಿ, ಉಪ್ಪಿನಕಾಯಿ ಎಲ್ಲವನ್ನೂ ತಿನ್ನುತ್ತಾರೆ. ನಾಲಿಗೆಯ ಚಟ ಇದೆಯಲ್ಲವೇ? ತಮೋಗುಣಿ ವಸ್ತುಗಳನ್ನು ತಿನ್ನಬಾರದು. ಯಾರು ಸಂಪೂರ್ಣರಾಗಿ ಇಲ್ಲ ಅಲ್ಲವೇ? ಆಗಬೇಕು. ಯಾವುದೇ ತಮೋಗುಣಿ ವಸ್ತುವನ್ನು ತಿನ್ನಬಾರದು. ನೀವು ಕೊನೆಯಲ್ಲಿ ಸಂಪೂರ್ಣ ಆಗುತ್ತೀರಿ. ಕರ್ಮಾತೀತ ಸ್ಥಿತಿಯೂ ಸಹ ಕೊನೆಯಲ್ಲಿ ಆಗುತ್ತದೆ. ಈಗ ಬಹಳ ಪರಿಶ್ರಮ ಪಡಬೇಕು. ಸಂಕಲ್ಪ ಮುಂತಾದವು ಎಲ್ಲರಿಗೂ ಬರುತ್ತವೆ. ಪುರುಷಾರ್ಥಿಗಳಲ್ಲವೇ? ಏನೂ ನೆನಪಿರದಂತಹ ಕರ್ಮಾತೀತ ಸ್ಥಿತಿಯಂತೂ ಕೊನೆಯಲ್ಲಿ ಆಗುತ್ತದೆ. ಕರ್ಮಾತೀತ ಸ್ಥಿತಿಯಾಯಿತೆಂದರೆ ಶಿಕ್ಷಣ ಪೂರ್ಣವಾಯಿತು. ನಂತರ ಯುದ್ಧ ಶುರುವಾಗುತ್ತದೆ. ಅಂದರೆ ಹಳೆಯ ಪ್ರಪಂಚವನ್ನಂತೂ ಬದಲಾಗಲೇಬೇಕು. ನಮಗೆ ಬೇಹದ್ದಿನ ತಂದೆಯಿಂದ ಹೊಸ ಪ್ರಪಂಚಕ್ಕಾಗಿ ಆಸ್ತಿ ಬೇಕು. ರಾಮನದು ಆಸ್ತಿ, ರಾವಣನದು ಶಾಪ. ಭಾರತ ಈಗ ಶಾಪಗ್ರಸ್ತವಾಗಿದೆ. ದುಃಖ ಇದೆಯಲ್ಲವೇ? ರಾವಣನ ಶಾಪವಿದೆ. ಮತ್ತೆ ತಂದೆಯಿಂದ ಆಸ್ತಿ ಸಿಗುತ್ತದೆ. ಭಗವಂತನೇ ಶಾಪ ಕೊಡುತ್ತಾರೆ, ಆಸ್ತಿಯನ್ನು ಭಗವಂತನೇ ಕೊಡುತ್ತಾರೆ. ಸುಖ ದುಃಖ ಭಗವಂತನೇ ಕೊಡುತ್ತಾರೆ ಎಂದು ಪ್ರಪಂಚದವರು ತಿಳಿದುಕೊಂಡಿದ್ದಾರೆ. ರಾವಣ ನಿಮಗೆ ದುಃಖ ಕೊಡುತ್ತಾನೆ ಎಂದು ತಂದೆ ಹೇಳುತ್ತಾರೆ. ನಾನು ಯಾರಿಗೂ ಎಂದೂ ದುಃಖ ಕೊಡುವುದಿಲ್ಲ. ತಂದೆಯ ಬಳಿ ಯಾವುದೇ ಪ್ರಶ್ನೆ ಕೇಳುವಂತಹದ್ದು ಇರುವುದಿಲ್ಲ. ವಾಣಿ ಹೀಗೆಯೇ ಬರುತ್ತಿದ್ದರೆ ಸಂಕಲ್ಪಗಳಿಗೆ ರೆಸ್ಪಾನ್ಸ್ ಸಿಗುತ್ತದೆ. ಬೇಹದ್ದಿನ ತಂದೆಯಲ್ಲವೇ? ಎಲ್ಲ ವಿಷಯಗಳನ್ನು ತಾನಾಗಿಯೇ ತಿಳಿಸುತ್ತಾರೆ. ಇಂದು ಇಲ್ಲವೋ ನಾಳೆ ನಾಡಿದ್ದು ತಿಳಿಸುತ್ತಾರೆ. ಕೇಳುವ ಮಾತಿರುವುದಿಲ್ಲ. ತಂದೆ ತಿಳಿಸಿದ್ದಾರೆ, ಪಾಪಾತ್ಮರಾಗಿದ್ದೀರಿ, ನೀವು ಪುಣ್ಯಾತ್ಮರಾಗಬೇಕು. ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿರಿ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡರೆ ಶ್ರೇಷ್ಠ ಪದವಿ ಪಡೆಯುತ್ತೀರಿ. ಮಧುರಾತಿ ಮಧುರ ಮಕ್ಕಳೇ, ನಿಮ್ಮ ತನು ಮನ ಧನದಿಂದ ಬಹಳ ಜನರ ಸೇವೆ ಮಾಡಿರಿ. ಆತ್ಮದಲ್ಲಿ ಮನಸ್ಸು ಬುದ್ಧಿ ಇದೆಯಲ್ಲವೇ?
ನೀವು ತಂದೆಯನ್ನು ನೆನಪು ಮಾಡಿದರೆ ಇಡೀ ಪ್ರಪಂಚ ಪಾವನವಾಗುತ್ತದೆ. ಸ್ಥಾಪನೆಯಲ್ಲಿ ಧನವನ್ನು ನೀವೇ ಖರ್ಚು ಮಾಡುತ್ತೀರಿ, ಬೇರೆ ಯಾರಿಂದಲೂ ನೀವು ತೆಗೆದುಕೊಳ್ಳುವುದಿಲ್ಲ. ಮ್ಯೂಸಿಯಂ ತೆರೆಯುತ್ತಾರೆ, ಎಲ್ಲವನ್ನು ಬ್ರಾಹ್ಮಣರೇ ತೆರೆಯುತ್ತಾರೆ. ಅಂದರೆ ಅದರ ಖರ್ಚು ವೆಚ್ಚಗಳನ್ನು ಮಾಡಿ ಬ್ರಾಹ್ಮಣರೇ ಮ್ಯೂಸಿಯಂ ಅನ್ನು ತೆರೆಯುತ್ತಾರೆ. ರಾಜ್ಯಭಾಗ್ಯವನ್ನು ನೀವು ಬ್ರಾಹ್ಮಣರೇ ಪಡೆಯುತ್ತೀರಿ. ಆದ್ದರಿಂದ ಖರ್ಚನ್ನು ನೀವು ಬ್ರಾಹ್ಮಣರೇ ಮಾಡುತ್ತೀರಲ್ಲವೇ? 4-5 ಸಾವಿರ 12 ತಿಂಗಳು ಖರ್ಚಾಗಿ ಬಿಡುತ್ತದೆ. ಮತ್ತೆ ತಾನಾಗಿಯೇ ಪೂರೈಸಿಕೊಳ್ಳುತ್ತಾರೆ. ತಮ್ಮ ಫಂಡ್ನಿಂದ ತೆಗೆದುಕೊಳ್ಳುತ್ತಿದ್ದಾರೆ ಎಂದು ಬಾಬಾ ನೋಡುತ್ತಾರೆ. ಆಗ ಬಾಬಾ ಪತ್ರ ಬರೆಯುತ್ತಾರೆ, ಅದರಿಂದ ಏಕೆ ತೆಗೆದುಕೊಳ್ಳುತ್ತೀರಿ? ನಾವು ಸಹಾಯ ಮಾಡುತ್ತೇವೆ. ಆದರೆ ಮಕ್ಕಳು ಧೈರ್ಯವಿಟ್ಟು ಸರ್ಕಾರದಿಂದ ಅಡ್ವಾನ್ಸ್ ಪಡೆದುಕೊಳ್ಳುತ್ತಾರೆ, ಒಳ್ಳೆಯ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಬದುಕಿರುವಾಗಲೇ ಅಲ್ಲಿಂದ ತೆಗೆದುಕೊಂಡು ಟ್ರಾನ್ಸ್ಫರ್ ಮಾಡುತ್ತಾರೆ. ಏಕೆಂದರೆ ಇದು ಅವಿನಾಶಿ ಬ್ಯಾಂಕ್ ಆಗಿದೆ. ಸುಧಾಮನ ಉದಾಹರಣೆ ಇದೆಯಲ್ಲವೇ? ಬಡವರ ಬಳಿ ಇರುವುದೇ ಸ್ವಲ್ಪ, ಅವರಿಗೆ ಮತ್ತೆ ಅಷ್ಟೇ ಜಾಸ್ತಿ ಸಿಗುತ್ತದೆ. ಸಾಹುಕಾರರು ಬರುವುದಿಲ್ಲ, ಅವರ ಸ್ವರ್ಗ ಈಗ ಇಲ್ಲೇ ಇದೆ. ಸ್ವರ್ಗದಲ್ಲಿ ಇದ್ದೇವೆ ಎಂದು ತಮ್ಮನ್ನು ತಿಳಿದುಕೊಳ್ಳುತ್ತಾರೋ ಅವರಿಗೆ ಏನು ಕೊಡುತ್ತಾರೆ? ಬಡವರಿಗೆ ಸಿಗುತ್ತದೆ. ಸಾಹುಕಾರರು ಬಡವರಾಗುತ್ತಾರೆ, ಬಡವರು ಸಾಹುಕಾರರಾಗುತ್ತಾರೆ. ಅದಕ್ಕೆ ತಂದೆಗೆ ಬಡವರ ಬಂಧು ಎಂದು ಕರೆಯಲಾಗುತ್ತದೆ. ಲಕ್ಷಾಧಿಪತಿಗಳಂತೂ ಇಂದು ಬಹಳ ಜನರಿದ್ದಾರೆ. ಕೋಟ್ಯಾಧಿಪತಿಗೆ ಸಾಹುಕಾರ ಎಂದು ಕರೆಯಲಾಗುತ್ತದೆ, ಲಕ್ಷಾಧಿಪತಿಗೆ ಸಾಧಾರಣ ಎಂದು ಕರೆಯಲಾಗುತ್ತದೆ. ಆದ್ದರಿಂದ ಫಾಲೋ ಫಾದರ್ ಎಂದು ಗಾಯನ ಮಾಡಲಾಗುತ್ತದೆ. ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಒಬ್ಬ ತಂದೆಯೇ ಹೇಳುತ್ತಾರೆ. ಇನ್ನೊಬ್ಬರು ಸಮರ್ಪಣೆಯಾದಂತಹ ತಂದೆ ಅಂದರೆ ಬ್ರಹ್ಮ ಬಾಬಾ. ಮೊಟ್ಟ ಮೊದಲು ಯಾರು ಬಂದರೋ ಅವರು ಸಮರ್ಪಣೆಯಾದರು. ಸಮರ್ಪಣೆಯಾಗುವುದರಿಂದ ಮತ್ತೆ ಆಸ್ತಿಯು ಚೆನ್ನಾಗಿ ಸಿಗುತ್ತದೆ. ಹಸಿವಿನಿಂದಂತೂ ಯಾರೂ ಸಾಯಲು ಸಾಧ್ಯವಿಲ್ಲ. ಬಲೆ ಪೈಸೆ ತಂದಿಲ್ಲವೆಂದರೂ ಹಸಿವಿನಿಂದ ಸಾಯುತ್ತಾರೇನೋ? ಮೊದಲು ಬಹಳ ಒಳ್ಳೆಯ ಆಹಾರ ಪಾನೀಯ ಸಿಗುತ್ತಿತ್ತು. ಮೋಟರ್ ಮುಂತಾದವು ಎಲ್ಲವೂ ಇದ್ದವು. ಇಲ್ಲಿ ಮೋಟರ್ ಇಲ್ಲ, ಅದರ ಬದಲಾಗಿ ಮ್ಯೂಸಿಯಂ ತೆರೆಯುತ್ತಲೇ ಇವೆ. ಬಾಬಾ ಹೇಳುತ್ತಾರೆ, ಸೇವೆಗಾಗಿ ಎಲ್ಲ ಕಡೆಯೂ ಮುತ್ತಿಗೆ ಹಾಕುತ್ತೀರಿ. 4 ದೊಡ್ಡ ದೊಡ್ಡ ಮ್ಯೂಸಿಯಂ ಇರಲಿ, ಬಾಕಿ ಚಿಕ್ಕ ಚಿಕ್ಕವು. ಮೊಟ್ಟ ಮೊದಲು ಕ್ಯಾಪಿಟಲ್ಗೆ ಅಂದರೆ ರಾಜಧಾನಿಗೆ ಸೇವೆ ಮಾಡಲು ಮುತ್ತಿಗೆ ಹಾಕಿರಿ. ಗೀತಾಜ್ಞಾನದಾತ ಭಗವಂತ ಒಬ್ಬ ನಿರಾಕಾರ ತಂದೆಯಾಗಿದ್ದಾರೆ ಎಂದು ಸಿದ್ಧ ಮಾಡಿ ತೋರಿಸುವುದರಲ್ಲೇ ನಿಮ್ಮ ವಿಜಯವಿದೆ.
ಕೃಷ್ಣನ ಹೆಸರು ಹಾಕಿ ಬಹಳ ದೊಡ್ಡ ತಪ್ಪು ಮಾಡಿದ್ದಾರೆ. ಸುಳ್ಳು ಗೀತೆಯನ್ನು ಓದಿ ಓದಿ ಸುಳ್ಳಾಗಿದ್ದಾರೆ. ಎರಡನೆಯದಾಗಿ ಇದು ಮರ್ಯಾದೆಯನ್ನು ಕಳೆಯುವಂತಹ ವಿಷಯವಾಗಿದೆ. 16,108 ಜನ ರಾಣಿಯರಿದ್ದರು ಎಂದು ಹೇಳುತ್ತಾರೆ. ಹಾಗೆಯೇ ಮತ್ತೆ ಪರಮಾತ್ಮ ಕಣಕಣದಲ್ಲಿದ್ದಾರೆ ಎಂದು ಹೇಳಿದ್ದಾರೆ. ಎಷ್ಟು ನಿಂದನೆ ಇದೆ! ಆ ರೀತಿ ಭಗವಂತನಿಗೆ ನಿಂದನೆ ಮಾಡುವವರಿಗೆ ಮರಣದ ಶಿಕ್ಷೆ ಆಗಬೇಕು. ತಂದೆ ಬಂದು ಎಲ್ಲರನ್ನೂ ಮುಕ್ತಿಧಾಮಕ್ಕೆ ಕಳುಹಿಸುತ್ತಾರೆ. ಮಧುರ ಮನೆಯಾಗಿದೆ. ಭಗವಂತನ ಹತ್ತಿರ ಮುಕ್ತಿಗಾಗಿಯೇ ಬೇಡುತ್ತಾರೆ, ಭಕ್ತಿ ಮಾಡುತ್ತಾರೆ. ಆದರೆ ಮುಕ್ತಿಗೆ ಹೋಗಲು ಸಾಧ್ಯವಿಲ್ಲ. ಈಗ ನೀವು ಮುಕ್ತಿ ಜೀವನ್ಮುಕ್ತಿಯನ್ನು ಪಡೆಯುತ್ತೀರಿ. ಭಾರತ ಈ ಸಮಯದಲ್ಲಿ ಬಿಕಾರಿಯಾಗಿದೆಯಲ್ಲವೇ? ನಾನು ಭಾರತದಲ್ಲಿಯೇ ಬರುತ್ತೇನೆ ಎಂದು ತಂದೆ ಹೇಳುತ್ತಾರೆ. ತಂದೆ ಬಂದಾಗ ಭಾರತ ಏನಿದ್ದದ್ದು ಏನಾಗಿ ಬಿಡುತ್ತದೆ? ಸತ್ಯಯುಗದಲ್ಲಿ ನಿಮ್ಮದೇ ರಾಜ್ಯವಿತ್ತು. ಅಲ್ಲಿ ಸುಖದ ವಸ್ತುಗಳಿದ್ದವು. ವಿಜ್ಞಾನದ ತತ್ವಗಳು ನಿಮ್ಮ ಸತ್ಯಯುಗದಲ್ಲಿ ಕೆಲಸಕ್ಕೆ ಬರುತ್ತವೆ. ಅದರಿಂದ ನೀವು ಸುಖ ಪಡೆಯುತ್ತೀರಿ. ವಿಜ್ಞಾನದ ಸುಖವೂ ಹೌದು, ಸಾವೂ ಹೌದು. ವಿಜ್ಞಾನದಿಂದ ಅಲ್ಲಿ ನಿಮಗೆ ಸೈನ್ಸ್ನಿಂದ ಸುಖವೇ ಸಿಗುತ್ತದೆ. ಸೈನ್ಸ್ ಕೂಡ ಬೇಕಲ್ಲವೇ? ಅಲ್ಲಿ ನದಿ ಮುಂತಾದವುಗಳಲ್ಲಿ ಕಸ ಹೋಗಿ ಸೇರುವುದಿಲ್ಲ. ಸೈನ್ಸ್ ಎಂತಹ ಒಳ್ಳೆಯ ವಸ್ತುಗಳನ್ನು ತಯಾರಿಸುತ್ತದೆಂದರೆ ಸ್ವಲ್ಪವೂ ಹೊಲಸು ಇರುವುದಿಲ್ಲ. ಇದು ಕೂಡ ಡ್ರಾಮಾ ಮಾಡಲ್ಪಟ್ಟಿದೆ. ನಾನು ಸ್ವರ್ಗದ ಸ್ಥಾಪನೆ ಹೇಗೆ ಮಾಡುತ್ತೇನೆ ಎಂದು ತಂದೆ ಕಲ್ಪಕಲ್ಪವೂ ಬಂದು ಈ ರಹಸ್ಯವನ್ನು ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಒಂದು ಧರ್ಮದ ಸ್ಥಾಪನೆ, ಬಾಕಿ ಅನೇಕ ಧರ್ಮಗಳು ಸಮಾಪ್ತಿಯಾಗುತ್ತವೆ. ಈಗ ಇಡೀ ಪ್ರಪಂಚ ಎಂತಹ ಸ್ಥಿತಿಯಲ್ಲಿದೆ? ತಮೋಗುಣಿ ಪ್ರಪಂಚ ಮುಗಿದು ಹೋಗಿ ಸತೋಗುಣಿ ಆಗುತ್ತದೆ. ಸ್ಮಶಾನದ ಮೇಲೆ ಪರಿಸ್ಥಾನವಾಗುತ್ತದೆ. ಅಂದರೆ ಇದೆಲ್ಲ ನಾಶ ಆದ ಮೇಲೆ ಇಲ್ಲಿಯೇ ಸ್ವರ್ಗ ಸ್ಥಾಪನೆ ಆಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಪ್ ಮತ್ತು ದಾದಾರವರ ನೆನಪು, ಪ್ರೀತಿ ಹಾಗೂ ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಗೆ ಮಾಡುವ ನಮಸ್ತೆ, ನಮಸ್ತೆ, ನಮಸ್ತೆ. ಧನ್ಯವಾದ ಬಾಬಾ, ಶುಕ್ರಿಯಾ, ಶುಕ್ರಿಯಾ. ವರದಾನ: ಮಾಯಾ ಪ್ರೂಫ್ ಆಗಿರಿ. ಮಾಯೆಯ ದಾಳಿಯಿಂದ ಪಾರಾಗುವ ಸಾಧನ ಯಾವುದು ಎಂದು ಗೊತ್ತಿದೆಯೇ? ಯಾರು ಮಾಯಾ ಪ್ರೂಫ್ ಆಗಬಹುದು? ಸದಾ ಒಬ್ಬ ತಂದೆ ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂಬ ಲಗನ್ನಲ್ಲಿ ಮಗ್ನರಾಗಿರುವವರೇ ಮಾಯೆಯ ಪ್ರತಿಯೊಂದು ಪ್ರಕಾರದ ದಾಳಿಯಿಂದ ಸುರಕ್ಷಿತವಾಗಿರುತ್ತಾರೆ. ಹೇಗೆ ಯುದ್ಧದ ಸಮಯದಲ್ಲಿ ಬಾಂಬ್ಸ್ ಹಾಕಿದಾಗ ಯಾರು ಅಂಡರ್ಗ್ರೌಂಡ್ ಆಗುತ್ತಾರೋ ಅವರಿಗೆ ಅದರ ಪ್ರಭಾವ ಬೀರುವುದಿಲ್ಲವೋ, ಹಾಗೆಯೇ ಯಾವಾಗ ಒಂದೇ ಲಗನ್ನಲ್ಲಿ ಇರುತ್ತೀರೋ ಆಗ ಪ್ರಪಂಚದ ವೈಬ್ರೇಷನ್ಸ್ನಿಂದ ಮಾಯೆಯಿಂದ ಪಾರಾಗಿರುತ್ತೀರಿ, ಸದಾ ಸುರಕ್ಷಿತವಾಗಿರುತ್ತೀರಿ.
ವಾರ್ ಮಾಡುವಂತಹ ಧೈರ್ಯ ಮಾಯೆಗೆ ಬರುವುದಿಲ್ಲ. ಲಗನ್ನಲ್ಲಿ ಮಗ್ನರಾಗಿರಿ. ಇದೇ ಸುರಕ್ಷತೆಯ ಸಾಧನವಾಗಿದೆ. ಒಳ್ಳೆಯದು. ಓಂ ನಮಃ ಶಿವಾಯ.